ಮ್ಯಾವ್ ಮ್ಯಾವ್ ಮ್ಯಾವ್. ಆಕೆ ಎಲ್ದಾನೋ ಎತ್ಕೊತಿದ್ದ.
ಹಾ, ಮನೆಗೆ ಹೋಗ್ಯಾನ.
ಇಲ್ಲ, ಅದು ಈ ಕಡೆ.
ಜೋಕಾಲಿ ಆಡಕ್ ಹೋಗಿರಕ್.
ನಮ್ಮ ಪುಟ್ಟ ಮನೆ ಕಡೆ.
ಹ್ಮ್.
ಪಂಚಮಿ ಹಬ್ಬ ದಿನ ಜೋಕಾಲಿನ ಕಟ್ಟಿಲಿ ವರ್ಷ ಇಲ್ಲಿ ಕಟ್ತಿದ್ರು.
ಹ್ಮ್.
ಮ್ಯಾವ್ ಮ್ಯಾವ್.
ಯಾವ್ದ್ರ ಬೆಂಗ್ಳೂರ್ ಮಾಡ್ಸಿದ್ ಬೇಸಿಗೆ ಹೊರಕ ಒಳಗೆ.
ರಸ್ಕಿರನ ಕಟ್ತಿದ್ದ.
ಆ ಕಡೆ ಹೋಗಿದ್ದ, ಆ ಕಡೆಗೆ ಏನಿಲ್ಲ ಅದು.
ಹ್ಮ್. ಅಲ್ಲಿ ಇಲ್ಲೇ ಕರ್ಕೊಂಬಂದ್ ನಡಾಕಿದ್ದ ಹಾಗರು.
ಅಲ್ಲಿ ನಾವು ಕರ್ಕೊಂಡ ನಾವು ಹೋಗಿದ್ದೆ.
ಮ್ಯಾವ್ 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 ಮ್ಯಾವ್.
ಅಂದ ಎಲ್ಲಾರು ಕರ್ಕೊಂಬ
ಅದು ಬಂದು ನಮ್ಮ ಅಭಿಯಾನ ಮಾಡು.
ಮನೆಗೆ.
ಹ್ಮ್.
ನಡಿ, ಕಟ್ ನಡಿ.
ಅದಾದ ಕರ್ತಲ್ಲ.
ಹೊರ ಹೋಗ್ತಾನೆ.
ಹಾ.
ಹ್ಮ್.
ನಮ್ಮ ಬಂಗಾರ ಕಡೆ.
Welcome ಎಲ್ಲರಿಗೂ. ಲೈಕ್ ಕೊಟ್ಟು ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. Welcome ನೋಡ್ರಿ. ಮ್ಯಾ ಮ್ಯಾ ಮ್ಯಾ. ಹೇಳಿ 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 ಹೇಳಿ. ಮ್ಯಾವ್ ಮ್ಯಾವ್. ಏನ್ ಹಾಕುದಿಲ್ಲ ಅಂಗಡ್ಯಾಗ? ಮ್ಯಾವ್ ಮ್ಯಾವ್ ಮಾಡ್ರ. ಹೇಳಿ ಹೇಳಿ ಹೇಳಿ.
ಅವು ಆಗಲೇ ಪಾಕೆಟ್ದಾಗ ಇದ್ದಲ್ಲ, ಕೆಟ್ಟೈತ ನೋಡಿ.
ಬಾ.
ಆ.
ಅನ್ನ ಹಾಕಿನ್ ತಿನ್ನಾತೈತಿ.
ಅನ್ನ.
ಹ್ಮ್, ಬಾಣ ತೋರ್ಸ್ಕೊಂಡ್ ಬಂದಾರಲ್ಲ.
ಇದು ಭಾರತ ಇದ್ದಲ್ಲ, ಹೋಗಿ ನೋಡಿ ಕೆಟ್ಟೈತಿ.
Welcome ನೋಡ್ರಿ ಎಲ್ಲರಿಗೂ. ಲೈಕ್ ಕೊಟ್ಟು ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಕರ್ಚಿಕೆ ಹಾಕ್ಲಾತೀನಿ, ತಿನ್ನಾಕ ಪಾಪ ಹೊಸದೈತಿ.
ಪಾಕಿ ಅಡಿಗೆ.
ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು ಲೈಕ್ ಕೊಟ್ಟು.
ಆದ್ರ ಹೊಲಸ್ ಮಾಡ್ತತಿ, ಏನ್ ಮಾಡ್ತತಿ ಏನೋ ಇಲ್ಲಿ ಹಾಕ್ಲತ್ತಿ ಕರೆ ಅದನ್ನ.
ಏಯ್! ಯಾಕೆ ಯಾಕೆ ಎದಕ್ ಬಂದಿ?
ನಿನ್ನ ನಿನ್ನ
ನಂದೇನೈತಿ? ಹಾ ಹಾ ಯಾರು ಯಾರು ಹೋಗಂದ್ರು?
ಎಲ್ಲಿ ಹೋಗ್ ಹೋಗ, ಯಾರ್ ಕರ್ಕೊಂಡ್ ಬಾ ಅಂದಾರ?
ಹಾ ಏನಂದ?
ಅಪ್ಪ
ಎದಕ್ ಹೋಗ್ಬೇಕು?
ಆಯ್ ಬಾಲ.
ಆಯ್ತು ಕರ್ಕೊಂಡ್ ಹೋಗ್ಬೇಕನ?
ಹೈಡಲ್ಲಿ ಇರಕ್ ಹೋಗ್ಬೇಡಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ, ಲೈಕ್ ಕೊಟ್ಟು.
ಹಾ
ಈ
ಹ್ಮ್ ಪಾಪಾಗ ಹಾಕಿನಿ. ಅಯ್ಯ ಮತ್ತ ಅದಕ್ಕೆ ಯಾಕೆ ಹಾಕಿ ಅಂದ್ರ
ಮತ್ ಏನ್ ತಿನ್ಬೇಕದು?
ಹಂಗ ಹೋಗ್ಲಿ ಅದ.
ಹಂಗ ಹೋಗಿ ವಾಟಿ ಐತಿ ಅದಕ್ಕೂ,
ಚಂತನ ತಿಂದಿರ್ತೀನಿ, ಅದಕ್ಕ ಬ್ಯಾಡನ್ ಪಾಪ ಒದ್ರೆ ಒದ್ರಾತತಿ.
ಅದಕ್ಕೂ ವಾಟಿ ಐತಿ. ಹ್ಮ್
ಎಲ್ ಕಾಲ್ ಕಾಲ್ ಹತ್ತಿತ್ತು. ಲೈಕ್ ಕೊಟ್ಟು ಅಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಕಸಿ ಕಸಿ
ನಾವು
ನಿಮ್ ಮನ್ಯಾಂದ ಏನು ಕೊಡಂಗಿಲ್ಲ ನೀ. ಹ್ಮ್
ಹತ್ತಿ ಬಲಿಕನ ಮಾಮ ಹತ್ತಿ ಹೊತ್ತಕ್ಕ
ಎದ್ ಹತ್ತಿತ್ತು
ಹತ್ತು ಹೊತ್ತಕ್ಕ ಇನ್ವಾ ಯಾಕ ಆತದಕ್ಕೆ ಆತ
ಐತಿನ.
ದೇವಪುರದಾಗ ಏನ್ ನೀ ನೀ ಆ ಕಡೆ ಹೋಗಾಗ ಏನ್ ಇದು ಇತ್ತ ಸದಾಪ ಮಾಡ ದೇವಪುರ ಯಾಕೆ ತಿಳ್ಕೊಂಡಾರ ನೀ ಸಿಗಿ ಬೇಕು ನನಗೆ ಗೊತ್ತಿತ್ತ.
ಇದೆ ಅಕ್ಕ ಇದೆ ನೀವುದಾ?
ಹ್ಮ್ ಸಪೋರ್ಟ್ ಮೆಸೇಜ್ ಮಾಡಿ, ಆದಷ್ಟು ಲೈಕ್ ಕೊಟ್ಟು. ಹಬ್ಬ ಯಾವ ತರ ಆಚರಣೆ ಮಾಡಿದ್ರಿ ನಿಮ್ ಕಡೆ? ಮೆಸೇಜ್ ಹಾಕಿ, ಆದಷ್ಟು ಲೈಕ್ ಕೊಟ್ಟು. ಹತ್ತು ಜನ ಮೆಂಬರ್ ಇದ್ದೀರಾ, ಹೈಡ್ ಅಲ್ಲಿ ಇರಕ್ ಹೋಗ್ಬೇಡಿ, ಸಪೋರ್ಟ್. ಅವ್ವ ಕರೆಂಟ್ ಹೋದ್ವಿಪ್ಪ.
ಇಲ್ಲಿ ಮುಂದೆ ಐತೆ ಇದು.
ಹ್ಮ್ ಹ್ಮ್
ಪಾಪುವಾ
ಕರೆಂಟ್ ಹೋದು.
ಈ ದೊಡ್ಡ ಲೈಟ್ ಐತೆ.
ಇಲ್ಲ ಹೋಗ.
ವಿಲಾ
ಈಗ ಇದು ಮಾಡ ವಿಚಾರ ಮಾಡ ಹತ್ತಕ ಈಗ ಮುಂದಿನ ಲೈಟ್ ಐತೆ ಈಗ.
ಮೆಸೇಜ್ ಹಾಕಿ, ಆದಷ್ಟು ಲೈಕ್ ಕೊಟ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಕರೆಂಟ್ ಕತ್ಲಾಗ ಎಲ್ಲಿ ಹಚ್ಚ
ಅಕ್ಕ ಹಚ್ಚನ್ ವಾಗಿಲ್ಲ ದೂರದ.
ಮ್ಯಾವ್ ಮ್ಯಾವ್ ಒದ್ರಾಕತ್ ಬಿಟ್ಟೈತಿ ಅದೊಂದ್ ಸಾನೆ. ಬಡಿಪ ಮನಿಗ್ ಹೋಗು ನಡಿ,
ಆ
ಮನಿಗ್ ಹೋಗು ನೀನು. ಕರೆಂಟ್ ಹೋಗ್ಯಾವ ಇಲ್ಲಿ.
ವಾ ಅಕ್ಕ ವಾ ಅಕ್ಕ ವಾ ಅಕ್ಕ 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 ವಾ ಅಕ್ಕ ವಾ ವಾ
ಎಲ್ಲಿ ಮನ್ಯಾಗಿನ ಎಲ್ಲಾ ಬಲ್ಪ್ ಹತ್ತದು ಅರ್ಧ ಹತ್ತದು ಅರ್ಧ ಮಾಡಿ ಎಲ್ಲ. ವಾ ವಾ ಏನವ
ಯಾಕ
ಅಕ್ಕ ವಾ ಇದು
ಅದನ್ನೇನ್ ಮಾಡುದು? ಇಲ್ಲೇ ಬಿಡೋಣಪ್ಪ, ಒಯ್ಯದ್ ಬೇಡದನು.
ಹ
ಹಾ ಹಾ
ಯಾರು ಲಾಟ ಏನಾಗೈತಿ?
ಅಲ್ಲ ಅಲ್ಲೇ ಇಲ್ಲಿ ಕಾಕ ಅಕ್ಕ ಅಲ್ಲೇ ಇಲ್ಲಿ ಕಾಕದಿಗೆ
ಹಾ
ನಮಗ್ ಉದಿನ ಕಟ್ ಸಿಗ್ಲಿಲ್ಲ ಬಲ ಮತ್ತೆ ಪೈಲ.
ಕಾಕದಿಗೆ ಇನ್ನ ಅನ್ನ ಅಕ್ಕ ಅನ್ನ ಅಕ್ಕೈತಿ.
ಟೀಚರ್ ಏನಾಗೈತಿ?
ಮೆಸೇಜ್ ಆದಷ್ಟು
ಇದು
ಬಾಲ್
ಕನ್ನಡದಲ್ಲಿ ಮೆಸೇಜ್ ಮಾಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡ್ತಾ ಇರಿ. ಕರೆಂಟ್ ಹೋಗಿದೆ ನೋಡಿ. ನಮ್ ಕುಳಾನ ಗಲಾಟೆ ನೋಡಿ, ಎಷ್ಟು ಗಲಾಟೆ ಮಾಡ್ತಾ ಇದ್ದಾನ
ಹೌದು.
ನೋಡಿ. ನಡಿ ಹೋಗು ನಡಿ ಅಂಗಡಿಗೆ, ಮನೆಗೆ ಹೋಗು ನಡಿ. ಕಿಲಿಕೆತ್ತಾರ ಮನಿ.
ಓಕೆ
ಇದು ಆರೇ ಬಿಡ್ತಾರ.
ಹ್ಮ್
ಬೇಕಾಗ್ಬಿಡ್ರಿ.
ಇಲ್ಲ, ಸುಮ್ ಇಲ್ಲೇ ಬರಂಗ ಬರತ್ತ ತುಂಬ. ಗಣಪ ನಿಮ್ಮ ಬಡಿಗೆ ತಂದು ತೊಗೊಂಬರ.
ಹಾ ಹೌದು ಐತಿ ಐತಿ ಇನ್ನ ಐತಿ.
ಅದಕ್ಕೊಂದು ಸ್ವಲ್ಪ ಕಟ್ಟಿ ಹಾಕು. ಬಡಿಗೆ
ಹಾ ಕೊಡ್ಬೇಕು ಐತಿ.
ಚಲೋ.
ಮ್ಯಾಗಿನ ಅಂತಾರೆ.
ತಾ ಕೀಲಿಕಾಯಿ
ತೆಗೆದು ಕೊಡೋಣ, ಕೊಡ್ತಾನ.
ಆಯ್ತು, ಕಡೆ ಅವ್ರ ತೆಳಗ ಇಡ್ಲೆ.
ನೀಲ್ ನೀಲ್ ಬಂದ ನೀರ್. ಹ್ಮ್.
ಹೋಗು ನಡಿ ಮನಿಗೆ.
ಇಟ್ ಬಿಡ್ರಿ, ಯಾರು ಬರಂಗಿಲ್ಲ ಬಿಡಂಗಿಲ್ಲ ಸುಮ್ಮ ಕತ್ಲಾ. ಲೈಕ್ ಕೊಡಿ ಆದಷ್ಟು, ಸಪೋರ್ಟ್ ಮೆಸೇಜ್. Welcome ನೋಡ್ರಿ ಎಲ್ಲರಿಗೂ. ಕರೆಂಟ್ ಹೋಗಿದೆ, ಏನ್ ಮಾಡೋದು? ಮಳಿ ಬರಾತೈತಿ ಸಣ್ಣಂಗೆ ಸಣ್ಣಂಗೆ.
ಬಂದಿವು.
ಯಾಕೆ?
ಮಳೆ ಮಳೆ ಬರ್ತಾ ಇದೆ.
ಯಾಕೆ?
ಅಯ್ಯ
ತೆಗೀರಿ ಚಿಲ್ಕ ತೆಗೀರಿ.
ಅಯ್ಯ.
ಲೈಕ್ ಕೊಡಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ.
ಲೈಟ್ ಹೊತ್ತವಲ್ಲ ಆಗೈತಿ ಇಲ್ಲಿ ಮನ್ಯಾಗ. ಕಾಕು, ನಾಲ್ಕು ಸ್ವಲ್ಪ.
ಓ.
ನೀವು ಇಲ್ಲಿ ಬೇಕಾದಂಗ ಅಡ್ಡಾಡ್ರಿ. ಲೈಟ್ ಹಚ್ಚಿದಿಲ್ಲ ಅರ್ಧಪ್ಪ, ಟಿವಿ ಲೈಟ್.
ಟಿವಿ ಮ್ಯೂಟ್ ಮಾಡಿ ಸೌಂಡ್. ಲೈಕ್ ಕೊಟ್ಟು ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. Welcome ನೋಡ್ರಿ ಎಲ್ಲರಿಗೂ. ಕತ್ತಲಲ್ಲಿ ಹೌದು, ಎಲ್ಲರೂ ಹಾಗೆ ಕಾಣೋದು ಕತ್ಲಲ್ಲಿ, ಹೌದಲ್ವಾ? ಲೈಕ್ ಕೊಟ್ಟು ಬನ್ನಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. ನಮ್ಮೂರಲ್ಲಿ ಏನೋ ಆಗಿದೆ ಕರೆಂಟ್ ನೋಡಿ, ಇಲ್ಲಿ ಹೋಗ್ಬಿಟ್ಟು ನೋಡ್ರಿ, ಕರೆಂಟ್ ಹೋಗುದು ಬರುದು, ಕರೆಂಟ್ ಮನೆ ಹೋಗುದು ಬರುದು ಹೋಗುದು ಬರುದು.
ಕೆಂಪ್ ಲೈಟ್ ಐತಿಲ್ಲ.
ಇದೊಂದು ಹಾಕೈತ್ ನೋಡಿ ಡಿಮ್ಮಾಗಿ.
ಕೆಂಪ್ ಲೈಟ್ ಐತಿಲ್ಲ.
ಅಲ್ಲೇ ಟೀಶಾಗ ಏನೋ ಆಗಾಕತ್ತದ, ಕಟ್ಟಿಗೆ ತಗೊಂಡ್ ಇದು ಮಾಡತ್ತಾರಲ್ಲ. ಹಳ್ಳಿ ಕಡೆ ಅಂದ್ರೆ ಹಂಗೆ ನೋಡಿ, ಇವಾಗ ಬ್ಯೂಟಿಫುಲ್ ಆಗಿ ಕಾಣ್. ಇಲ್ಲ ಇಲ್ಲ, ಇವಾಗ ನೋಡಿ ಕರೆಂಟ್ ಡಿಮ್ ಪೂರಾ ಕತ್ಲಿದೆ ನೋಡಿ, ಎಲ್ಲ ಕಡೆ ಕತ್ಲು ಕತ್ಲು.
ಕಾಕು, ನೀವು ಹೊಲಸ್ ಬ ಹೊಲ ಹೊಸ ಹೊಲಸ್ ತರ್ಬೇಕು.
ಹೊಸ ಬಲ್ಬ್ ಪೇಟ್ ತಂದ್ರ ಕರೆಂಟ್ ಇದು ಆಗಾಕತ್ರ ಏನ್ ಮಾಡುದು? ಎಲ್ಲಾ ಕಡೆ ಹೊಸ ಬಲ್ಬ್ ತ.
ಕರೆಂಟು.
ಹಾ, ಏನ್ ಆದಷ್ಟು ಹಾಕಿ, ಲೈಕ್ ಕೊಟ್ಟಿಲ್ಲ ಸಪೋರ್ಟ್ ಮೆಸೇಜ್ ಮಾಡಿ. ಮಳೆ ಬರ್ತಾ ಇದೆ ಹೊರಗಡೆ, ಹಳ್ಳಿ ಕಡೆ ಹಾಗೆ ನೋಡಿ ಮಳೆ ಬರ್ತಾ ಐತಂದ್ರೆ ಎಲ್ಲಿ ಇರ್ತೈತೆ ಏನೋ. ಅಯ್ಯಪ್ಪ ಕತ್ಲು ಬಿತ್ತು ಮತ್ತೆ ಮಳೆ.
ಅದು ಹೊರಗೇನು ಲೈಟ್
ಹೋಗೋದು ಬರೋದು ಹೋಗೋದು ಬರೋದು ಮ್ಯಾಜಿಕ್ ನಡೀತಾ ಇದೆ. ಯಾವ ಊರು? ನಮ್ದು ಬಿಜಾಪುರ್ ನೋಡ್ರಿ, ನಿಮ್ದು ಯಾವ ಊರು? ಆದಷ್ಟು ಲೈಕ್ ಕೊಟ್ ಬನ್ನಿ, ಸಪೋರ್ಟ್ ಮಾಡಿ. ಕತ್ತಲಲ್ಲಿ ಕತ್ತಲಲ್ಲಿ ದಾರಿ ಹುಡುಕೋ ಮಿಂಚು ಹುಳುವಿನಂತೆ ಹಾಗಾಗ್ತಾ ಇದೆ ನಮ್ಮ ಊರಲ್ಲಿ ಇವತ್ತು ಕರೆಂಟು. ಸ್ಲೋ ಸ್ಲೋ ಮಾಡ್ಬಿಡಪ್ಪು ಸಕಾಸ. ಸಿಂದಗಿ ಅನ್ನತ್ತಾರು, ನಮ್ದು ಬಿಜಾಪುರ್ ನೋಡಿ. ಓ ಏನ್ ಮಾಡ್ತಿರ್ತೀನ? ಟಿವಿ ಚಾಲು ಆಗಂಗಿಲ್ಲ ಏನು ಚಾರ್ಜಿಂಗ್ ಸುಮ್ಮದ. ಮೆಸೇಜ್ ಹಾಕ್ತಾ ಇರಿ, ಯಾರು ಕೂಡ ಹೈಡಲ್ಲಿ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡಿ. ಟೈಮ್ ಓಡ್ತಾ ಇದೆ, ಕತ್ತಲಲ್ಲಿ ದಾರಿ ಹುಡುಕ್ತಾ ಇದೀವಿ ನಾವು. ಪಂಚಮಿ ಯಾವ ತರ ಆಗಿದೆ ನಿಮ್ ಕಡೆ? ಹ್ಮ್ ಹ್ಮ್ ಎಲ್ಲಾ ಕಡೆ ಹೋಗಿದೆ. ಇದೊಂದು ದಪ್ಪ ಐತ್ಲ ಬಲುಪ, ಅದ್ರ ದಶನ್ ಇಲ್ಲಿ ಒಂದ್ ಸ್ವಲ್ಪ ಜಗ್ಗೈತೆ ಅದ. ಮೂರ್ ನಾಲ್ಕು ದಿನ ಆಯ್ತು ಈ ತರ ಕಾಟ್. ಯಾವ ಊರ್ರಿ ಮೇಡಮ್ ಅಂತ ಬಂದ್ರು. ಹನುಮಂತು ಹನುಮಂತ್ ಏನೋ ಇದೆ ಹೆಸರು ಗೊತ್ತಾಗ್ತು ಇರ್ಬೋದ್ ಅನ್ಕೋತೀನಿ. ಆದಷ್ಟು ಮೆಸೇಜ್ ಕನ್ನಡದಲ್ಲಿ ಹಾಕಿ, ಲೈಕ್ ಕೊಟ್ ಬನ್ನಿ. ಲೈಕ್ ಕೊಟ್ಟಿಲ್ಲ ಅಂದ್ರೆ ಕತ್ತಲಲ್ಲಿ ದಾರಿ ಹುಡುಕ್ತಾ ಇದೀವಿ, ಎಲ್ಲಿ ಸಿಗ್ತಾ ಇಲ್ಲ ದಾರಿ. ಕರೆಂಟ್ದು ಪ್ರಾಬ್ಲಮ್ಮು ಹಳ್ಳಿ ಒಳಗಡೆ ಪ್ರಾಬ್ಲಮ್ ನೋಡಿ. ಬಿಜಾಪುರ ಹುನಗುಂದ ಇಲ್ಲ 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 ಇಲ್ಲ, ಬಿಜಾಪುರ್ ನೋಡಿ, ಹುನಗುಂದಲ್ಲ. ಲೈಕ್ ಕೊಟ್ಟು ಬನ್ನಿ. ಇನ್ನು ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಹಂಗ ಮಾಡುದಪ್ಪ ಲೈಟ್ ದಿನ.
ಯಾವ ಹಳ್ಳಿ ನಿಮ್ದು? ನಮ್ದು ಮಮದಾಪುರ್ ನೋಡ್ರಿ, ಹಳ್ಳಿ ಮಮದಾಪುರು. ಹೈಡಲ್ಲಿ ಇರಕ್ಕೋ ನಮ್ಮೂರಲ್ಲಿ ನೆಟ್ವರ್ಕ್ ಯಪ್ಪ ಉನ್ನಿ ಎಲ್ಲಿ. ಏ ಏನ್ ಮಾಡತ್ತೀರಿ ಕತ್ಲಾಗ?
ಅಲ್ಲಿ ಅಮ್ಮಪ್ಪ ಏನೋ.
ತಮ್ಮ ಈಗ ಏನ್ ಮಾಡ್ತಿ? ಊಟ ಮಾಡು ಟೈಮ್ ಆಕೋ ಆ ಯಾಕೋ ಮಳಿ ಒಂದ್ ಬರಾತೈತಿ ಸಣ್ಣಂಗಿ. ಹೈಡಲ್ಲಿ ಇರಕ್ ಹೋಗ್ಬೇಡಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ, ಲೈಕ್ ಕೊಟ್ಟು. ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಬೇಗ ಬೇಗ ಲೈಕ್ ಕೊಟ್ಟು ಬನ್ನಿ. ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ನೋಡ್ರಿ ಎಲ್ಲರಿಗೂ, welcome. Light ಹತ್ತಿತು? ಇಲ್ಲ, ಹತ್ತವಲ್ಲ ಲೈಟ್. ಈ ರೋಡಿಂದ ಒಂದ ಹತ್ತೈತಿ. ಹೈಡಲ್ಲಿ ಇರಕ್ ಹೋಗ್ಬೇಡಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಕತ್ತಲಲ್ಲಿ ದಾರಿ ಹುಡುಕೋ ಮಿಂಚು ಹುಳುವಿನಂತೆ, ಅಲೆಯ ದಾರಿ ಜೋಡಿ ಮೀನಿನಂತೆ. ಮೆಸೇಜ್ ಹಾಕ್ತಾ ಇರಿ. ಕತ್ಲಲ್ಲಿ ನೋಡಿ ಯಾವ ತರ ಕಾಣುತ್ತೆ ಹಳ್ಳಿ ಕಡೆ, ಜಂಗಲ್ ಜಂಗಲ್ ಅಷ್ಟು, ಜಂಗಲ್ ಮೇ ಮಂಗಲ್. ಹೈಡಲ್ಲಿ ಇರಕ್ ಹೋಗ್ಬೇಡಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ.
ಹೈಡಲ್ಲಿ ಇರಕ್ಕೆ ಹೋಗಬೇಡಿ, ಆದಷ್ಟು ಮೆಸೇಜ್ ಹಾಕ್ತಾ ಇರಿ, ಲೈಕ್ ಕೊಟ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಹಬ್ಬ ಯಾವ ಥರ ಆಯ್ತ್ರಿ ನಿಮ್ಮ ಕಡೆ? ಏನೆಲ್ಲ ವೆರೈಟಿ ಮಾಡಿದ್ರಿ ಅಡುಗೆಗಳು? ಓ
ಮನ್ಕೊಂಡ್
ಮಕ್ಕೊಂಡ ಊಟ ಮಾಡಿ ನಡೆಯುತ್ತೆ.
ಹ್ಮ್ ಯಾರ್ ಮಾತ
ಫೈವ್ ಜನ ಮೆಂಬರ್ ಇದ್ದೀರಾ, ಯಾಕೆ ಹೈಡಲ್ಲಿ ಇರ್ತೀರಾ? ಸಪೋರ್ಟ್ ಮೆಸೇಜ್ ಮಾಡಿ, ಲೈಕ್ ಕೊಟ್ಟು. ಆ ಏಟ್ ಕೆಟ್ಟ ಸೌಂಡ್ ಮಾಡತ್ತೀವಪ್ಪ.
ಮನ್ಕೊಂಡು ಹೊಳ್ಳಿ
ಮುಕ್ಕೊಳ
ಆಯಿ ಬಾ ಪಾಪ
ಸುಮ್ ಕುಂಡ್ರಲೆ, ಯಾಕೆ ದನ್ಗೆ ಮಾಡ್ತೀರಿ? ಕತ್ಲಾ ಬಿದ್ದಿರಿ ಆ ಕಡ್ರೆ.
ಅಂಕಲ್ ಹೋಗ್ಯಾತನ ತಪ್ಪದು ಯಾಕೆ ಹೇಳಿನಿ ಹಿಡೀಲಿ ಎಲ್ಲಿ ನಿಂಗ ನಿಂಗೂ ಕೊಟ್ಟು. ಏನ್ ಬಿಡಣ? ಏ ಒಂದೇ ಮಾತಾಡ್ತೀನಿ.
ಮೆಸೇಜ್ ಹಾಕ್ತಾ ಇರಿ, ಯಾರು ಕೂಡ ಹೈಡಲ್ಲಿ ಇರಕ್ ಹೋಗಬೇಡಿ. ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ, ಲೈಕ್ ಕೊಟ್ಟು.
ಒಳಗೊಳಗೆ ಯಾಕೆ? ಆಯ್ತು.
ಹಾವು ಬತ್ತ, ಹಾವು ಹಾವು ಇವತ್ತು ಹಾವು ಬರ್ಬೇಕು ಇವತ್ತ, ನಾಗರ ಪಂಚಮಿ ಇವತ್ತ. ಹಾವು ನೋಡಿ, ಹಾವು ಏಸ್ ನೋಡಿ.
ಇದು ಹತ್ತದ ಇದು ಇದೆ.
ಯಾರೋ ಒಬ್ರು ಜಾಯಿನ್ ಆಗಿದ್ದೀರಾ, ಆದಷ್ಟು ಮೆಸೇಜ್ ಕನ್ನಡದಲ್ಲಿ ಹಾಕಿ, ಸಪೋರ್ಟ್ ಮೆಸೇಜ್ ಮಾಡಿ, ಲೈಕ್ ಕೊಟ್ಟು.
ಅದೇ ಹೋಗ್ಬೇಕು.
ಹಾಯ್ ಅನ್ನತ್ತೀರಿ, ಹಾಯ್ ನೋಡಿ ನಿಮ್ಗೂ ಕೂಡ. ಮಾ ಮಳೆ ಆಗೈತ್ ಮಾ. ಸಪೋರ್ಟ್ ಮೆಸೇಜ್ ಮಾಡ್ತಾ ಇರಿ ಆದಷ್ಟು ಲೈಕ್ ಕೊಟ್ಟು. ಯಾಕೋ ಮೆಸೇಜ್ ಡಿಲೀಟ್ ಮಾಡಿದ್ರಿ ಇವರು. ಅದಿಲ್ಲ. ಟ್ವೆಂಟಿ ಒನ್ ಜನ ಇದ್ದೀರಾ, ಯಾಕೆ ಹೈಡಲ್ಲಿ ಇರ್ತೀರಲ್ಲ? ಆದಷ್ಟು ಸಪೋರ್ಟ್ ಮಾಡಿ, ಲೈಕ್ ಕೊಟ್ಟು ಬನ್ನಿ. ಇನ್ನು ಯಾರೆಲ್ಲ ಲೈಕ್ ಕೊಟ್ಟಿಲ್ಲ? ಕರೆಂಟ್ ಇಲ್ಲ ಒಳಗಡೆ, ಇಲ್ಲಿ ಹೊರಗಡೆ ರೋಡಿಂದ ಮಾತ್ರ ಕರೆಂಟ್ ಬಲ್ಬ್ ಹತ್ತಿದೆ. ಯಾಕೋ ಮನೆಯಲ್ಲಿ ಕರೆಂಟ್ ಹತ್ ಲೈಟ್ ಬ ಹತ್ತಾನೆ ಇಲ್ಲ. ಏ ಏನ್ ಮಾಡತಿ? ಕತ್ಲಾ ಕಪ್ಪಿಡತಿ ಶಾ. ಏ ಆಕೆ ಹೊಡಿದನ ಆಕೆ ತೊಗೊಂಬಂದಿದ್ರ ಕಪ್ಪಿ ನೋಡಿ ಮತ್ತ ಉಗಿ ಹೊಲಸ ಹೊಡಿತೀನಿ ಮತ್ತ. ಕಪ್ಪಿ ಹಿಡ್ಕೋತ್ ನೀನು ಹೊಲಸ. ಕಪ್ಪಿ ಹಿಡಿತಾರ ಕೈಯಾಗ ಹುಚ್ಚಿ ಒಯ್ದು ಬಿಡ್ತೈತಿ ಅದು ಕಪ್ಪಿ. ಮೆಸೇಜ್ ಹಾಕ್ತಾ ಇರಿ, ಹೈಡಲ್ಲಿ ಇರಕ್ ಹೋಗ್ಬೇಡಿ ಯಾರು ಕೂಡ. ಸಪೋರ್ಟ್ ಮೆಸೇಜ್ ಮಾಡಿ. ಕಲ್ ತಗೊಂಡ್ ಬಂದ್ ನಾನು ಕಪ್ಪಿ ಮಾಡಿ ಅನ್ಸಾವ ನನಗೆ. ಇಟ್ಟದ ನಾ ಇಟ್ಟು ಬೆರಿಕಿ ದೊಡ್ಡ ಮಾಡಿದ್ರೆ ಹೆಂಗ್ ತೀರಾ ನೀ ಏನ್ ಕೈಗೆ ಹತ್ತಂಗಿಲ್ಲ. ಅದು ಇದು ಬಿಡೋ ಕರ್ಟನ್ ಬಿಡದನ್ನ ಸುತ್ತಾಕ ಸುತ್ತಾಕ ಕಟ್ಟ ಆಗ್ಬಿಡ್ತೈತಿ ಅದು. ಮೆಸೇಜ್ ಹಾಕ್ತಾ ಇರ್ರಿ, ಮೆಸೇಜ್ ಹಾಕಿ ಆದಷ್ಟು ಹೈಡಲ್ಲಿ ಇರಕ್ ಹೋಗ್ಬೇಡಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಏ ಬಿದ್ದಿರ ನಿಮ್ಮ ಮನಿಗ್ ಹೋಗ್ಬರ್ರಿ. ಬೆಳಕಿಲ್ಲ ಏನಿಲ್ಲ, ಸುಮ್ಮ ಅಲ್ಲಿ ಒಳಗ್ ಓಡಾಡ್ಕೋತ ಬರ್ರಿ ಹೊರಗೆ ಕಡೆ.
ಇದೆ.
ಅವ್ ಮಕ್ಕೊಂಡಂಗ ಚೂಟಾಕತ್ತೀರ?
ಇದು ಹೋಕ. ಐ ಹೋಕ.
ಹೊಡಿತಾನ ಮತ್ತ.
ಐ ಹೋಕ.
ಎಲ್ಲಿ ಹೊಕ್ಕು? ಎಲ್ಲಿ ಹೊಕ್ಕ? ಮುಖ ಓದ್ ಮಾತ್ ಬರಲ್ಲ ಬಿಡಲ್ಲ. ಆಯ್ ಬಂದ್ರ ಮನಿಗೆ. ಏ ಹೊಲಸನ್ಯಾಗೆಲ್ಲ ಕೈ ಆಡ್ಸ್ಕೊತ ನೀನ್ ಬಿಡ್ತೀರ? ಕಲ್ ಯಾಕೆ ಹೋಗಿದ್ದೆ? ಬಿಡು, ಆಚೆ ಕಡೆ ಕಟ್ಟಿ ಮ್ಯಾಗ ಹೋಗ್ಬಿಡ್ತಾವ ಕಲ್ಲ. ಎಷ್ಟು ಪಾಜಿಲಾಗಿದಿ ಕಲ್ ಹೋಗಿದು, ಇದು ಕಪ್ಪಿ ತಂದು ಹೋಗಿದ್ದು. ಮೆಸೇಜ್ ಹಾಕಿ ಆದಷ್ಟು ಹೈಡಲ್ಲಿ ಇರಕ್ ಹೋಗಬೇಡಿ, ಸಪೋರ್ಟ್ ಮೆಸೇಜ್ ಮಾಡಿ.